ಸ್ನೇಹಿತರೆ, ಇವ್ರು ಇಷ್ಟೊತ್ತವರೆಗೂ ಕವನಗಳನ್ನ ಹೇಳ್ತಾನೆ ಇದ್ರು. ಅವು ಎಂದೂ ಮುಗಿಯಲ್ಲ. ಯಾಕಂದ್ರೆ 1000ಕ್ಕಿಂತ ಹೆಚ್ಚು ಕವನ ಇವ್ರು ಬರ್ದಿದ್ದಾರೆ. ಇವ್ರ ಬುಕ್ಗಳು ನೋಡ್ಬೇಕು, ಎಲ್ಲಿ ಜಾಗ ಬಿಟ್ಟಿಲ್ಲ, ಬರದ್ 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 ಅಷ್ಟು ತುಂಬಿಸ್ಬಿಟ್ಟಿದ್ದಾರೆ. ಕೇಳ್ತಾ ಹೋದ್ರೆ ಒಂದು ದಿನಾನು ಸಾಕಾಗಲ್ಲ, ಇಷ್ಟೊಂದು ಅವರು ಬರ್ದಿದ್ದಾರೆ. ಇದು ಒಂದು ಬುಕ್ ಅಲ್ಲ, ಈಗ ಎಷ್ಟೊಂದು ಬುಕ್ಗಳನ್ನ ಬರ್ದು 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 ಅವ್ರು ಇಟ್ಟಿದ್ದಾರೆ. ಅಂದ್ರ ಅವ್ರು ಒಂದು ಅಕ್ಷರ ಪ್ರೀತಿಗೆ ನನ್ನ ಕಡೆಯಿಂದ ಸಲಾಮ್ ಅಂತ ಹೇಳ್ಬೇಕು. ಅವ್ರ ಅಕ್ಷರನ ಪ್ರೀತಿ ಮಾಡ್ತಾ ಇದ್ದಾರೆ ನೋಡಿ, ಎಷ್ಟೊಂದು ಬರ್ದಿದ್ದಾರೆ. ಅವ್ರ ಶ್ರದ್ಧೆ ಇದೆಯಲ್ಲ, ಅವ್ರ ಶ್ರದ್ಧೆಗೆ ನಾನು ಒಂದ್ ದೊಡ್ಡ ನಮಸ್ಕಾರನ ಹೇಳ್ತೀನಿ. ಅಷ್ಟು ಪ್ರೀತಿ ನೋಡಿ ಎಲ್ಲ ತುಂಬಿಸ್ಬಿಟ್ಟಿದ್ದಾರೆ ಆಗ್ಲೇ ಬುಕ್ಗಳನ್ನ. ಅದು ನೋಡಿ ಪೇಪರ್ಗಳು, ಇಷ್ಟೊಂದು ಅವರು ಕವನಗಳನ್ನು ಬರೆದು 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 ಆ ಒಂದಿಷ್ಟು ಸಮಯವನ್ನ ವ್ಯರ್ಥ ಮಾಡದೆ ಬರ್ದಿದ್ದಾರೆ. ನಾವ್ ಅಂತೀವಿ ಯಾವ್ದೋ ಒಂದು ಕೈ ಬೆರಳು ನೋವಾದ್ರೆ ಆಗಲ್ಲ ನನ್ನ ಕಡೆಯಿಂದ ಕೆಲಸ ಅಂತ. ಆದ್ರೆ ಅವ್ರ ಬೆರಳು ದಿನಂಪ್ರತಿ ನೋಯ್ತಾವು, ಆದ್ರೂ ಹಠ ಬಿಡದೇನೆ ಇಷ್ಟೊಂದು ಬರ್ದಿದ್ ನೋಡಿ ನನಗೆ ಆಶ್ಚರ್ಯ ಆಯ್ತು. ಒಂದು ನಿಮಿಷನೂ ಅವರು ಟೈಮ್ ವೇಸ್ಟ್ ಮಾಡ್ದೇನೆ ಬರ್ದಿದ್ದಾರೆ. ಅವರ ಒಂದು ಒಳಗಿರೋ ಒಂದು ಕವಿ ಮನಸ್ಸಿಗೆ ನಾವು ನಿಜವಾಗ್ಲೂ ನಾವು ಅವ್ರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ಲೇಬೇಕು. ಇನ್ನು.